ಯಾರಾದ್ರೂ ಏನಾದ್ರು ಅಂದ್ರೆ ಅವರು ಹಲ್ಲು ಉದುರಿಸಿ ಬಿಡುವೆ. ಹೌದು ಸವಿತಾ, ನಾನು ನಿನ್ನ ಒಂದು ಮಾತು ಕೇಳಬೇಕಂದಿರುವೆ, ಅದಕ್ಕೆ ನೀನು ತಪ್ಪಾಗಿ ತಿಳಿಬೇಡ.
ಅದೇನು ಕೇಳಿ, ನಾನು ತಪ್ಪಾಗಿ ತಿಳಿದುಕೊಳ್ಳೋದಿಲ್ಲ. ಅದೇನು ಕೇಳಿ ಭಾವ.
ಸವಿತಾ, ನನಗೆ ಹೆಂಡತಿ ಇದ್ದು ಸತ್ತ ಹಾಗೆ ಆಗಿದೆ. ನಿನಗೂ ಕೂಡ ನನ್ನ ಸ್ಥಿತಿನೇ ಒದಗಿದೆ. ಅದಕ್ಕೆ ನಮ್ಮಿಬ್ಬರು ಮನಸ್ಸು ಬೇರೆ ಕಡೆ ಹರಿಯುವ ಮುನ್ನ ನಾವಿಬ್ಬರೂ ಸೇರಿ ಏಕೆ ನಲಿದಾಡಬಾರದು ಸವಿತಾ?
ಭಾವ, ಏನ್ ಮಾತನಾಡ್ತಾ ಇದ್ದೀರ? ನಾನು ನಿಮ್ಮ ತಮ್ಮನ ಹೆಂಡತಿ.
ಗೊತ್ತು, ನೀನು ಯಾರು ಎಂಬುದೇ ನನಗೆ ಚೆನ್ನಾಗಿ ಬಲ್ಲೆ. ಆದರೆ ಏನು ಮಾಡೋದು ಸವಿತಾ, ಹೀಗೆ ಒದಗಿ ಬಂದಿದೆ. ವಿಚಾರ ಮಾಡು.
ಹೌದು, ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಿ. ಆಯ್ತೆ? ಹಾ ಭಾವ, ಯಾರೋ ಬಂದು ಒಂದು ಪೇಪರ್ ಕೊಟ್ಟು ಹೋಗಿದ್ದಾರೆ, ಅದಕ್ಕೇನು ನೀವು ಸಹಿ ಮಾಡಬೇಕು ಅಂತ ಹೇಳೋಗಿದ್ದಾರೆ. ತೆಗೆದುಕೊಂಡು ಬರ್ಬೇಕು.
ಯಾರಾದ ಆತ್ಮೀಯರಾಗಲಿ ನನ್ನ ವ್ಯವಹಾರಕ್ಕೆ ಸಂಬಂಧಪಟ್ಟವರಾಗೇ ಇರಬೇಕು. ತೆಗೆದುಕೋ ತೆಗೆದುಕೋ ಸಹ್ಯವನ್ನು.
ಭಾವ, ಈಗೇನ್ ಮಾಡೋದು
ಸವಿತಾ, ಈಗ ನೀನು ಹೇಗೆ ಕಾಣುವೆ ಗೊತ್ತೇ ಏನು?
ಅಂದ್ರೆ?
ಸವಿತಾ, ನೀನು ಒಂದು ದಂತದ ಗೊಂಬೆ, ನನಗಾಗಿ ದೇವಲೋಕದಿಂದ ಇಳಿದು ಬಂದ ರಂಬೆ. ಸವಿತಾ, ಈ ನಿನ್ನ ಮೈಮಾಟ ಎಷ್ಟು ವಿಧವಾಗಿ ವರ್ಣಿಸಿದರೂ ಕಡಿಮೆನೆ. ಹಾ, ಬೇಗ ನನ್ನ ತೋಳಲ್ಲಿ ಬಂದು ಬಿಗಿದಪ್ಪು. ಹಸಿವಿನಿಂದ ಬಳಲುತ್ತಿರೋ ನನ್ನ ಮನಸ್ಸಿನ ಆಸೆಯನ್ನು ಈಡೇರಿಸು ಸವಿತಾ.
ನಿಮ್ಮ ಆಸೆ ನಿರಾಸೆ ಮಾಡ್ಲಾರೆ ಭಾವ.
I love you, Neelambari, Sheelambari, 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 ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. I love you, Neelambari, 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 Neelambari.
Shankar, Savita, ಏನಿದು ನಿಮ್ಮ ಕೆಟ್ಟ ವರ್ತನೆ?
ಕೆಟ್ಟ ವರ್ತನೆ ಅಲ್ಲಪ್ಪ, ಶುಭವಾರ್ತೆ. ಏಕೆ ನಾವಿಬ್ಬರು ಸೇರಿರೋದು ನಿನಗೆ ಸರಿ ಅನ್ನಿಸ್ಲಿಲ್ಲವೇ ಏನೋ? ಹಾಗೆ ಏನಾದರೂ ಇದ್ದರೆ ಕಂಡರು ಕಾಣುವುದರ ಹಾಗೆ ಒಳಗಡೆ ಹೋಗಿ ಬಿಡುವಪ್ಪ.
ಶಂಕರ್, ಯಾರು ಮುಂದೆ ನಿಂತು ಮಾತಾಡುತ್ತಿರುವ ಎಂಬುದು ಕಣ್ಣು ಬಿಟ್ಟು ನೋಡು.
ಗೊತ್ತು, ನೀನೇನು ಹಸಿದು ಬಂದು ಹುಲಿನೂ ಅಲ್ಲ, ಮದ ಬಂದ ಗಜಾನೂ ಅಲ್ಲ ಅಂತ. ನೀನು ನನ್ನ ತಂದೆ ಅನ್ನೋದು ನನಗೆ ಗೊತ್ತಪ್ಪ. ನೀನಿಲ್ಲದೆ ಬೇರೆ ಯಾರಾದರೂ ಈ ಜಾಗದಲ್ಲಿ ಇದ್ದರೆ ಕೆನ್ನೆಗೆ ಎರಡು ಕೊಟ್ಟು ಕಳಿಸುತ್ತಿದೆ.
ಹೆತ್ತ ತಂದೆಗೆ ಬಾಯಿಗೆ ಬಂದ ಹಾಗೆ ಬಗಳುವೇನು? ಹೀಗೆ ಮಾತಾಡುತ್ತಿರುವುದು ನೀನಲ್ಲ, ನಿನ್ನ ತಲೆಯಲ್ಲಿರುವ ನಶೆ ಅದು ಮಾತಾಡುತ್ತಿದೆ. ಸವಿತಾ, ನಿನಗಾದರೂ ತಿಳಿಯಬಾರದೆ ಇವನ್ಯಾರೆಂಬುವುದು?
ಮಾವ, ನಾನು ಯಾವ ತಪ್ಪನ್ನು ಮಾಡಿಲ್ಲ. ನೀವು ಎಲ್ಲೋ ತಪ್ಪು ತಿಳ್ಕೊಂಡಿರ್ಬೇಕು.
ನೀವಿಬ್ಬರು ಕೂಡಿ ನಿಂತಿರುವುದು ಮಾತಾಡಲು. ಮುಚ್ಚು ಬಾಯಿ ನಾಯಿಗಳೇ, ನೀವಿಬ್ಬರು ಒಳ್ಳೆಯವರು. ನೀವಾದರೂ ನನ್ನ ಮನೆಯ ಮರ್ಯಾದೆ ಕಾಪಾಡುತ್ತೀರಂತ ತಿಳಿದಿದ್ದರೆ ನೀವು ನನ್ನ ಮನೆಯ ಮರ್ಯಾದೆ ಹಾಳು ಮಾಡಲು ಹೊರಟಿರುವಿರಾ?
ಶಂಕರ್, ನೀನು ತಿಳಿದವನು, ಇಂಥ ಕೆಟ್ಟ ಕಾರ್ಯಕ್ಕೆ ಕೈ ಹಾಕಬೇಡ. ಬೇಕೆಂದರೆ ನಿನಗೆ ಇನ್ನೊಂದು ಮದುವೆ ಮಾಡುವೆ.
ಯಾರಿಗೆ ಬೇಕಾಗಿದೆ ಹಾಳು ಮದುವೆ? ನೋಡು, ನನಗೆ ನಿನ್ನೆಂದಿಗೂ ಮಾತನಾಡಲು ಇಷ್ಟ ಇಲ್ಲ. ಅದಕ್ಕೆ ನೀನು ಒಳಗಡೆ ಹೋದರೆ ಸರಿ, ಇಲ್ಲ ನನಗೆ ಕೋಪ ಬಂದರೆ ಮುಂದೆ ಏನಾಗುತ್ತದೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ ನೋಡು.
ಮಾವ, ನೀವು ಸುಮ್ಮನೆ ನಮ್ಮ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ರೆ ನಾವಂತ ತಪ್ಪು ಯಾವುದನ್ನು ನಾವು ಮಾಡಲಿಲ್ಲ.
ನೀನ್ಯಾಕೆ ಹೋಗುವೆ? ಸಮಯ ಬಂದಾಗ ಯಾರು ಹೋಗಬೇಕು ಅವರು ಹೋಗೇ ಹೋಗುತ್ತಾರೆ. ಮಕ್ಕಳು ಚಿಕ್ಕವರಿದ್ದಾಗ ಮಾತ್ರ ತಂದೆ ತಾಯಿ, ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಬೀಸುವ ಬಿರುಗಾಳಿ ಇದ್ದ ಹಾಗೆ ಅವರನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಶಂಕರ್, ನಾನಂತೂ ಒಳಗಡೆ ಹೋಗುವೆ. ಈ ಮನೆಯ ಮಾನ ನನ್ನ ಪ್ರಾಣ ಎಲ್ಲವೂ ನಿನ್ನ ಕೈಯಲ್ಲಿದೆ. ಯಾವುದು ಸುಣ್ಣ ಯಾವುದು ಬಣ್ಣ ಆ ಪ್ರಭುಲಿಂಗೇಶ್ವರನಿಗೆ ಗೊತ್ತು.
ಬಾಬಾ, ಮಾವನವರಿಗೆ ನಮ್ಮ ವಿಷಯ ಎಲ್ಲ ಗೊತ್ತಾಯ್ತು ಅಂತ ಕಾಣುತ್ತೆ. ಮುಂದೇನ್ ಮಾಡೋದು?
ಸವಿತಾ, ನಾನಿರೋವರೆಗೂ ನೀನಕ್ಕೆ ಹೆದರುವೆ? ಬಾ, ಒಳಗಡೆ ಹೋಗೋಣ.
ಸರಿ.